Hi friends, welcome back to another vlog. ನಾನು Pavimahi. JalMahal ರೆಸಾರ್ಟ್ನ part two continuation vlog ಇದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇನ್ಯಾಕೆ ತಡ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋನ ನೋಡಿಲ್ಲ, ಒಂದು ಸಲ ಹೋಗಿ ಚೆಕ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿ ಮತ್ತೆ ಫ್ರೆಶ್ ಅಪ್ ಆಗಿ ರೆಡಿ ಆಗೋದಕ್ಕೆ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕೆ ಆಗಿಬಿಡ್ತು. ಮೊದಲು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿ ಕಳಿಸಿದ್ವಿ. ಮಕ್ಕಳಿಗೆ ತುಂಬಾ ಗೇಮ್ಸ್ ಇತ್ತು ಇಲ್ಲಿ. ಒಂದು ಸ್ಮಾಲ್ ಸ್ಲೈಡ್ ಇತ್ತು, ಹೌಸ್ ಥರ. ಅದಂತೂ ಎಲ್ಲ ಮಕ್ಕಳಿಗೂ ತುಂಬಾ ಇಷ್ಟ ಆಗಿತ್ತು. ಸೊ ಮಕ್ಕಳು ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಇದ್ದರು.
Vishrut, say hi. Hi and go. Say hi and go, Papa. Papa. Oh, Vishrut, say hi. Hi. Vishrut? Hi, Vishrut. Say hi. Hello.
ಅಷ್ಟರಲ್ಲಿ ನಾವು ಕೂಡ ರೆಡಿಯಾಗಿ ಬಂದ್ವಿ. ಆಟ ಆಡಿ ಮಕ್ಕಳು ಸುಸ್ತಾಗಿರ್ತಾರೆ ಅಂತ ಹೇಳಿ ಏನಾದರೂ ತಿನ್ಸೋಣ ಅಂತ ಬಂದಿದ್ದೀವಿ. ಹಾಗೆಯೇ ಫ್ರೆಂಡ್ಸ್ದು ಆ್ಯನಿವರ್ಸರಿ ಕೂಡ ಇದೆ, ಟುಡೇ ಆ್ಯಂಡ್ ಟುಮಾರೋ. ಇವತ್ತು ಒಬ್ಬರದು ಹಾಗೆ ನಾಳೆ ಒಬ್ಬರದು ಬ್ಯಾಕ್ ಟು ಬ್ಯಾಕ್ ಇದೆ. ಸೊ ಅವರಿಗೆ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಕೇಕ್ ಕೂಡ ಆಲ್ರೆಡಿ ನಾವು ಆರ್ಡರ್ ಮಾಡಿದ್ವಿ ಇಲ್ಲೇ. ಸೊ ಹಾಗಾಗಿ ಇವಾಗ ಸೆಲೆಬ್ರೇಷನ್ ಟೈಮ್.
ओके, अर्नब और जिंगिया का ग्यारहवें साल का एनिवर्सरी के लिए, मैरिज एनिवर्सरी के लिए जोरदार तालियां और बधाई है, बधाई, फोटो फोटो, हैप्पी एनिवर्सरी, बधाई हो। तो बीस साल का, पच्चीस साल का, पचास साल का ऐसे सेलिब्रेट करेंगे हम, तो साथ में रहेंगे। Thank you very much for being.
Happy
ತೆಗಿತಿದ್ಯಾ?
Happy anniversary.
Cake cake sir. उल्टा हो गया, उल्टा हो गया।
She's in her own world.
हाँ। ओ!
हाँ हाँ फोटो फोटो देखिए।
ಹಾಗೆಯೇ ಏನಾದರೂ ಸ್ಮಾಲ್ ಗಿಫ್ಟ್ ಕೊಡೋಣ ಅಂತ ಹೇಳಿ ಬೆಂಗಳೂರಿಂದನೇ ಗಿಫ್ಟ್ ಕೂಡ ತೊಗೊಂಡು ಬಂದಿದ್ವಿ. ಕೇಕ್ ಕಟಿಂಗ್ ಎಲ್ಲ ಆಯಿತು, ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಇಬ್ಬರು ಫ್ರೆಂಡ್ಸ್ ಸೇರಿ ಟ್ರೀಟ್ ಕೂಡ ಕೊಡಿಸಿದ್ರು ನಮಗೆ. ಅಷ್ಟರಲ್ಲೇ ನಮ್ಮ ಪಾಪು ಆಟ ಆಡ್ತಾ ಇದ್ದು ಬಿದ್ದು ತಲೆಗೆ ಪೆಟ್ಟು ಮಾಡ್ಕೊಂಡ. ತುಂಬಾ ನೋವಾಗ್ತಿತ್ತೇನೋ, ಅಳ್ತಾ ಅಳ್ತಾನೆ ಊಟನೂ ಮಾಡದೆ ಮಲ್ಕೊಬಿಟ್ಟ. ಟಯರ್ಡ್ ಕೂಡ ಆಗಿದ್ದ. ಸೊ ಹಾಗಾಗಿ ಅದು ಒಂದು ಸ್ವಲ್ಪ ಬೇಜಾರಾಯಿತು ನನಗೆ. ತುಂಬ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ದ, ಈ ರೀತಿ ಮಾಡ್ಕೊಂಡ ಅಂತ ಹೇಳಿ ಸ್ವಲ್ಪ ಬೇಜಾರಾಗಿತ್ತು. ಸ್ವಲ್ಪ ಹೊತ್ತು ಮೂಡ್ ಆಫ್ ಕೂಡ ಆಗಿತ್ತು. ಬಟ್ it's okay, ಮಕ್ಕಳು ಅಂತಂದಮೇಲೆ ಬೀಳೋದು ಹೇಳೋದು ಇದ್ದೇ ಇರುತ್ತೆ ಅಂತ ಹೇಳಿ ಊಟ ಎಲ್ಲ ಮಾಡಿಕೊಂಡು ರೂಮ್ಗೆ ಹೋದ್ವಿ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ. ಆಲ್ರೆಡಿ ಟೈಮು ಟೆನ್ ತರ್ಟಿ ಆಗಿತ್ತು. ನಮಗೂ ಕೂಡ ಮಾರ್ನಿಂಗಿದ್ದ ರೆಸ್ಟ್ ಇಲ್ಲದೇ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಿತ್ತು. ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ನಿದ್ರೆ ಮಾಡೋಣ, ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮ್ಗೆ ಹೋದ್ವಿ. ಇವ್ರದ್ದು ನೆಕ್ಸ್ಟ್ ಡೇ ಆ್ಯನಿವರ್ಸರಿ ಇರೋದ್ರಿಂದ ನೈಟು ಟ್ವೆಲ್ ಓ ಕ್ಲಾಕ್ಗೆ ವಿಶ್ ಮಾಡೋಣ ಅಂತ ಹೇಳಿ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡ್ವಿ. ಒಟ್ಟಿಗೆ ವಿಶ್ ಮಾಡೋಣ ರೂಮ್ ಹತ್ರ ಹೋಗಿ ಅಂತ ಹೇಳಿ.
ಅಲ್ಲಿ ಹೋಗ್ಬೇಕು ನೀನು.
ಮಾರ್ನಿಂಗಿಂದ ನಮಗೂ ಟಯರ್ಡ್ ಆಗಿರೋದ್ರಿಂದ ತುಂಬ ನಿದ್ರೆ ಚೆನ್ನಾಗಿ ಬಂತು. ಇದು ನೆಕ್ಸ್ಟ್ ಡೇ ಎದ್ದು ಸ್ನಾನ ಎಲ್ಲ ಮುಗಿಸಿ ತಿಂಡಿ ತಿನ್ನೋದಕ್ಕೆ ಅಂತ ಬಂದಿದ್ದೀವಿ. ಇದು ರೆಸಾರ್ಟ್ ಕಡೆಯಿಂದನೇ ಸ್ಪಾನ್ಸರ್ ಇದ್ದಿದ್ದು ಮಾರ್ನಿಂಗ್ ಟಿಫನ್ನು. ತಿಂಡಿನ ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಿರಲಿಲ್ಲ, ಅಷ್ಟೊಂದು ವೆರೈಟಿ ಇತ್ತು. ತುಂಬಾ ಟೇಸ್ಟಿಯಾಗಿತ್ತು ಎಲ್ಲನೂ ಕೂಡ. ಇಡ್ಲಿ ಆಗಿರ್ಬೋದು, ವಡ ಆಗಿರ್ಬೋದು, ಸಾಂಬಾರ್, ಮಸಾಲೆ ದೋಸೆ, ಉಪ್ಪಿಟ್ಟು, ಪಾಲಕ್ ಪೂರಿ, ಪನ್ನೀರ್ ಕರಿ, ಕೇಸರಿ ಬಾತ್. ಇನ್ನು ಫ್ರೂಟ್ಸಲ್ಲಿ ಹೇಳೋದಾದರೆ ವಾಟರ್ ಮೆಲನ್, ಪಪಾಯ, ಆ್ಯಪಲ್, ಹಾಗೆ ಸಲಾಡ್ಗಳಲ್ಲಿ ಮೊಳಕೆ ಕಾಳುಗಳು, sweet corn, juice, egg, cake ಆಗಿರ್ಬೋದು, brown bread, white bread, tea, coffee, omelette, Chocos, ಹೀಗೆ ಹಲವಾರು ವೆರೈಟೀಸ್ ಇತ್ತು. ಎಲ್ಲವೂ ಟೇಸ್ಟಿಯಾಗಿತ್ತು. ವೆರೈಟಿ ಆಫ್ ಕೇಕ್ ಇತ್ತು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತಿತ್ತು. ನಮಗೂ ಅಷ್ಟೇ ತುಂಬ ಟೇಸ್ಟ್ ವೈಸ್ ಅಂತೂ ತುಂಬ ಗುಡ್ ಅಂತಲೇ ಹೇಳ್ಬೋದು. ಟಿಫನ್ ಎಲ್ಲ ಇವಾಗ ಮಕ್ಳಿಗೂ ಕೂಡ ತಿನ್ನಿಸಿ ನಾವು ಕೂಡ ಟಿಫನ್ ಮಾಡ್ತಾಯಿದ್ದೀವಿ.
ಮಾಡು, ಇಲ್ಲ ಹಾಯ್ ಮಾಡು,
ಹಾಯ್ ಮಾಡು ಬೇಬಿ.
ತಿಂಡಿ ಎಲ್ಲ ತಿನ್ಕೊಂಡು ಮಕ್ಕಳಿಗೂ ಕೂಡ ತಿನ್ನಿಸಿ ಬಂದು ರೆಡಿಯಾಗಿ ಎಲ್ಲರೂ ಹಸ್ಬೆಂಡ್ಗೋಸ್ಕರ ಅಂತ ಹೇಳಿ ಸೇಮ್ ಟೀ ಶರ್ಟ್ನ ತೊಗೊಂಡಿದ್ವಿ. ತುಂಬಾ ಹುಡ್ಕಾಡಿ ಸರ್ಚ್ ಮಾಡಿ ಸರ್ಪ್ರೈಸ್ ಆಗಿರಲಿ ಅಂತ ಹೇಳಿ ತಗೊಂಡಿದ್ವಿ. ಬಟ್ ನಾನು ಸೈಜ್ ಇಶ್ಯೂ ಆಗುತ್ತೆ ಅಂತ ಹೇಳಿ ಮೊದಲೇ ಹೇಳಿಬಿಟ್ಟಿದ್ದೆ. ಸೊ ಅಷ್ಟೇನು ಸರ್ಪ್ರೈಸ್ ಆಗಲಿಲ್ಲ ಅವರಿಗೆ. ಬಟ್ ಹೊರಗಡೆ ಬಂದಾಗ ಎಲ್ಲರಿಗೂ ಶಾಕ್ ಆಯಿತು, ಸೇಮ್ ಒಂದೇ ಥರ ಹಾಕೊಂಡಿದ್ದೀವಿ ಅಂತ. ಏನೋ ಗಿಫ್ಟ್ ಕೊಡ್ತಾರೆ ಅಂತ ಕ್ಲೂ ಇತ್ತು, ಬಟ್ ಸೇಮ್ ಎಲ್ಲರಿಗೂ ಒಂದೇ ಟೀ ಶರ್ಟ್ ಅಂತ ಯಾರಿಗೂ ಐಡಿಯಾ ಇರಲಿಲ್ಲ. ಬಟ್ ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು, ಇಷ್ಟ ಆಯಿತು ಎಲ್ಲರಿಗೂ. ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ತುಂಬಾ ಇದ್ದಾವೆ. ಬಟ್ ಎಲ್ಲವನ್ನ ಕವರ್ ಮಾಡೋದಕ್ಕೆ ನಮಗೆ ಟೈಮ್ ಶಾರ್ಟೇಜ್ ಆಯಿತು. ಯಾಕಂತಂದರೆ ನಾವು ಆಲ್ಮೋಸ್ಟ್ ಟೈಮ್ನ ನಾವು ಪೂಲಲ್ಲೇ ಸ್ಪೆಂಡ್ ಮಾಡಿದ್ವಿ. ಸೊ ಹಾಗಾಗಿ ಮಕ್ಕಳು ಆಡ್ತಾರೆ ಅಂತ ಹೇಳಿ ಇನ್ನು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಮತ್ತೆ ಇಲ್ಲಿಗೆ ಬಂದ್ವಿ. ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ಈ ಥರ ತುಂಬಾ ಇದ್ದಾವೆ. ಬಟ್ ಎಲ್ಲವನ್ನ ಕವರ್ ಮಾಡೋದಕ್ಕೆ ನಮಗೆ ಟೈಮ್ ಶಾರ್ಟೇಜ್ ಆಯಿತು. ಯಾಕಂತಂದರೆ ನಾವು ಆಲ್ಮೋಸ್ಟ್ ಟೈಮ್ನ ನಾವು ಪೂಲಲ್ಲೇ ಸ್ಪೆಂಡ್ ಮಾಡಿದ್ವಿ. ಸೊ ಹಾಗಾಗಿ ಮಕ್ಕಳು ಆಡ್ತಾರೆ ಅಂತ ಹೇಳಿ ಇವಾಗ ಇಲ್ಲಿಗೆ ಇನ್ನು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ಇವಾಗ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಟ್ವೆಲ್ ಓ ಕ್ಲಾಕ್ಗೆ ರೂಮ್ನ ಚೆಕ್ಔಟ್ ಮಾಡಬೇಕು. ರೂಮಲ್ಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದೀವಿ. ಟ್ವೆಲ್ ಓ ಕ್ಲಾಕ್ ಆಗ್ತಾ ಇದ್ದ ಹಾಗೆ ಹೊರಡೋದೇನೆ.
JalMahal ರೆಸಾರ್ಟ್ಗೆ ಟಾಟಾ ಬಾಯ್ ಬಾಯ್ ಹೇಳಿ ನೆಕ್ಸ್ಟ್ ನಾವು ಬಂದದ್ದೇ ರಂಗನತಿಟ್ಟು ಪಕ್ಷಿಧಾಮಕ್ಕೆ. ಆನ್ the way ಇದೆ, ಹಾಗೆ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲೂ ಅಷ್ಟೇನೆ, ಅಷ್ಟೇನು ಕ್ರೌಡ್ ಇರಲಿಲ್ಲ. ನಿಧಾನಕ್ಕೆ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಯಿತು. ಬಂದ ಕೂಡಲೇ ಒಂದು ಸ್ನೇಕ್ನ ಕೂಡ ನೋಡಿದ್ವಿ. ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತಲ್ವ ಇಂಥದ್ದೆಲ್ಲ, ಒಂಥರ ತುಂಬಾನೇ ಎಕ್ಸೈಟ್ ಆದರು, ತುಂಬಾನೇ ಖುಷಿ ಪಟ್ರು ಅವರು. ಹಾಗೇನೆ ನನ್ನ ಮಗ ಅಂತೂ ಒಂದ್ ಕಡೆ ನಿಲ್ತಿರ್ಲಿಲ್ಲ, ಅಹಾನ್ ಅಹಾನ್ ಅಂತ ಅನ್ಕೊಂಡು ಅವನ ಹಿಂದೆನೆ ಹೋಗ್ತಾ ಇದ್ದ. ಇಬ್ರು ಅಷ್ಟೇನೆ ಕಾಲಿಗೆ ಚಕ್ರ ಕಟ್ಟಿದ ಹಾಗೆ ಓಡಾಡ್ಕೊಂಡಿದ್ರು. ತುಂಬಾನೇ ಎಂಜಾಯ್ ಮಾಡಿದ್ರು ಮಕ್ಕಳಂತೂ.
ಎರಡು ತಲೆದಾಗಿದೆ.
Hey, two head snake. Hey, two head snake.
ತೀರಿ ನಿದೊಂದಿಟ್ಲಂತ ಪಚ್ಚೆ ಗ್ರೀನ್ ಕಲರ್ ಇತ್ತು.
ಪ್ರಕೃತಿನ ನೋಡೋದಕ್ಕೆ ಒಂದ್ ಚಂದ, ಪ್ರಕೃತಿಗೆ ಮನ ಸೋಲ್ದೇ ಇರೋರು ಯಾರೂ ಇಲ್ಲ. ತುಂಬಾನೇ ಕಣ್ಮನ ಸೆಳೀತಾ ಇತ್ತು, ಎಲ್ಲಿ ನೋಡಿದ್ರು ಗ್ರೀನರಿ. ಹಾಗೆ ಪಕ್ಷಿಗಳು ಕೂಡ ಅಷ್ಟೇ ತುಂಬಾನೇ ಜಾಸ್ತಿ ಇದ್ವು. ಈ ಟೈಮಲ್ಲಿ ಡಿಸೆಂಬರು, ಜನವರಿ, ಫೆಬ್ರವರಿ ಈ ಟೈಮಲ್ಲಿ ಜಾಸ್ತಿ ಇರ್ತವೆ ಅಂತ ಹೇಳ್ತಾರೆ. ತುಂಬಾನೇ ಇದ್ವು ಪಕ್ಷಿಗಳು ಕೂಡ.
Fish. Hey, one fish went inside water. Hey, one fish went inside water, man. Ah, fish will go in water itself, na? How? Fish. Sorry, one bird went inside water. See, see. Ah, yeah, got to.
ಅಲ್ಲಿ ಆ ಸ್ಪಾಟ್ ಹತ್ರ ಕರ್ಕೊಂಡು ಹೋಗ್ತಾನ್ರ.
ಇನ್ನು ಶುರುವೇ ಆಗಿಲ್ಲ.
ಏನಾಗಲ್ಲ, ಯಾಕೆ ಟೆನ್ಷನ್ ತಗೋತೀಯ? ಅದಕ್ಕೆ ಇದ್ರ ಮೇಲೆ ಹತ್ಕೊಂಡಿದೆ.
ಹಾಗೆ ಬೋಟಿಂಗ್ ಹೋಗೋಣ ಅಂತ ಹೇಳಿ ಬೋಟಿಂಗು ಕೂಡ ಬಂದ್ವಿ. ಇಲ್ಲಂತೂ ಸಖತ್ ಮಜಾ ಇತ್ತು. ತುಂಬಾನೇ ಪಕ್ಷಿಗಳನ್ನ ಹತ್ರದಿಂದನೇ ನೋಡ್ಬೋದಿತ್ತು, ಚೆನ್ನಾಗಿತ್ತು. ಇದೆಲ್ಲ ಒಂಥರ ಖುಷಿ ಕ್ಷಣಗಳು. ಈ ಥರದ್ದೆಲ್ಲ ಲೈಫಲ್ಲಿ ಎಂಜಾಯ್ ಮಾಡಬೇಕು.
ಇವಾಗ ಸರಿ ಆಯ್ತು ನೋಡಿ, ಲೆವೆಲ್ ಆಯ್ತು. ನೀವು ತಿರುಗಿ, ಈಗ ಸರಿ ಆಯ್ತು.
ಈಜಿ.
ಇವನು ಇವಾಗ ಸರಿ ಆಯ್ತು. ಬೇಡ, ಇಳೇನ ಅಂತ ಇದೆ ಅದು ತಪ್ಪಾಗಿ ಇರತ್ತಲ್ಲ, ಹರಿತಾ ಇರತ್ತೆ. ಇದೆಲ್ಲ ಹೋಗ್ಬಿಡುತ್ತೆ ಅನ್ಕೋತೀನಿ ಈ ಹೈಟಿಗೆ ಮುಚ್ಕೊಂಡ್ಬಿಡುತ್ತೆ.
ಫ್ರೆಂಡ್ ಮಗ ಅಂತೂ ಬೋಟ್ ಹತ್ತಾಗಿಂದನೂ ಇಳಿಯೋ ತನಕನೂ ಒಂದೇ ಸಮ ಅಳ್ತಾ ಇದ್ದ. ಅವನಿಗಂತೂ ಸಿಕ್ಕಾಪಟ್ಟೆ ಭಯ ನೀರು ಈ ಥರದ್ದೆಲ್ಲ ಅಂದರೆ. ಚಿಕ್ಕವನು, ಎರಡೂವರೆ ವರ್ಷ. ಆಮೇಲೆ ಹೇಗೋ ಸಮಾಧಾನ ಮಾಡಿದ್ವಿ. ಹಾಗೆಯೇ ಇಲ್ಲಿ ಆ ರಂಗನತಿಟ್ಟು ಫೇಮಸ್ ಅನಿಸುತ್ತೆ ಈ ಮೊಸಳೆಗಳಿಗೆ. ಈ ಥರದ್ದಂತೂ ನಾವು ತುಂಬಾ ನೋಡಿದ್ವಿ. ತುಂಬಾ ಈ ಥರ ದಡದ ಹತ್ರ ತುಂಬಾ ಇದ್ವು. ಹಾಗೆ ನೀರು ಒಳಗಡೆ ಕೂಡ ಇದ್ವು. ತುಂಬ ಫೇಮಸ್ ಅನಿಸುತ್ತೆ ಇದು. ತುಂಬ ಹತ್ತಿರದಿಂದನೇ ನೋಡಿದ್ವಿ. ಸಖತ್ ಭಯ ಅಂತ ಅನ್ಸೋದು. ಎಲ್ಲ ನಿದ್ರೆ ಮಾಡ್ತಿದ್ವು ಮಾತ್ರ.
ಅದು ಎಲ್ಲ ಇದು ಆಗದೆ ரொம்ப ಫಾಸ್ಟ್ ಅಂತ ಹಿಡಿದಿದೆ.
ಬೋಟೆಲ್ಲ ಆದಮೇಲೆ ಬಂದಿದ ನಂತರ ಬಿಸಿಲಿತ್ತು ಅನ್ನೋ ರೀಸನ್ಗೆ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಹಾಗೆಯೇ ಸುತ್ತಾಡಿಕೊಂಡು, ಪಾರ್ಕ್ ಎಲ್ಲ ಇತ್ತು ಸುತ್ತಾಡಿಕೊಂಡು, ಹಾಗೆಯೇ ಗ್ಲಾಸ್ದು ಬ್ರಿಡ್ಜ್ ಕೂಡ ಇತ್ತು, ಅದನ್ನೆಲ್ಲ ನೋಡಿಕೊಂಡು ಹಾಗೆ ಬಂದ್ವಿ. ಚೆನ್ನಾಗಿತ್ತು ಎಲ್ಲ ಸೀನರಿ. ಆನಂತರ ಊಟ ಟೈಮ್ ಆಗಿದೆ ಅಂತ ಹೇಳಿ ಆನ್ the way ಬರಬೇಕಾದ್ರೆ ವೈಶಾಲಿ ರೆಸ್ಟೋರೆಂಟ್ ಇತ್ತು, ಅಲ್ಲಿಗೆ ಊಟಕ್ಕೆ ಅಂತ ಬಂದ್ವಿ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ವೆಜ್ಜು ನಾನ್ ವೆಜ್ಜು ಎರಡೂ ಇರೋದ್ರಿಂದ, ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇತ್ತು. ಊಟ ಎಲ್ಲ ಮಾಡಿದ ನಂತರ ಹೊರಗಡೆನೆ ಇಲ್ಲಿ ರೆಸ್ಟೋರೆಂಟ್ ಪಕ್ಕನೇ ಪ್ಯಾರೆಟು ಮತ್ತು ರ್ಯಾಬಿಟು ಇತ್ತು. ಅದನ್ನು ಸ್ವಲ್ಪ ಹೊತ್ತು ಮಕ್ಕಳು ಎಂಜಾಯ್ ಮಾಡಿದರು. ಅದ್ರ ಜೊತೆ ರ್ಯಾಬಿಟ್ ಎಲ್ಲ ಕೈಗೆ ಹಿಡ್ಕೊಂಡು.
Hi.
ಇದಾಗಿದ ನಂತರ ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, bye.